ಪ್ರೈಸ್ ಲಾರ್ಡ್. ಶುಭ ಮುಂಜಾನೆ. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನಲನ್ನು ಮೊದಲನೇ ಬಾರಿ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ.
ಕರ್ತನ ಅತಿ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಮೂಲಕ ನನ್ನ ಮಾತುಗಳನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರನ್ನ ಪ್ರಭುವಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸೋನಾಗಿದ್ದೇನೆ. ನಂತರವಾಗಿ ಈ ಒಂದು ದಿನವನ್ನು ಕೂಡ ಕಾಣುವ ಹಾಗೆ ದೇವರು ಕೊಟ್ಟ ಒಳ್ಳೆ ಕೃಪೆಗಾಗಿ ಸ್ತೋತ್ರ. ಆತನ ಕರುಣೆಯಿಂದಲೇ ಈ ಒಂದು ದಿನವನ್ನು ನಮಗೆ ಕೊಟ್ಟಿದ್ದಾರೆ. ಪ್ರಲಾಪಗಳ ಪುಸ್ತಕದಲ್ಲಿ ಹೇಳುವ ಪ್ರಕಾರ ನಾವು ಉಳಿದಿರುವುದು ಆತನ ಕರುಣೆ ಎಂಬುದಾಗಿ. ನಾವು ಈ ದಿನ ಉಳಿದಿದ್ದೇವೆ ಅಂದರೆ ಆತನ ಕರುಣೆಯೇ ಮಾತ್ರ. ಅದನ್ನು ನೆನೆಸಿ ಆತನಿಗೆ ನಿರಂತರವಾಗಿ ಸ್ತೋತ್ರ ಸಲ್ಲಿಸುವವರಾಗಿರೋಣ. ಮುಂದಿನ ಸಮಯ ದೇವರು ಪ್ರತಿದಿನ ನಮ್ಮೊಂದಿಗೆ ಮಾತಾಡಿದಾಗೆ ಈ ದಿನವೂ ಕೂಡ ಆತನು ನಮ್ಮೊಂದಿಗೆ ಮಾತಾಡಲಿಕ್ಕಾಗಿ ನಾವು ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ತಂದೆಯೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ದಿನನಿತ್ಯ ನಿನ್ನ ವಾಕ್ಯದ ಮೂಲಕ ನನ್ನೊಂದಿಗೆ ಮಾತನಾಡುತ್ತಿದ್ದಿ. ಈ ದಿನವೂ ಕೂಡ ನೀವು ನಮ್ಮೊಂದಿಗೆ ಮಾತನಾಡಿರಿ, ನಮ್ಮನ್ನು ಬಲಪಡಿಸಿರಿ, ನಮ್ಮನ್ನು ಧೈರ್ಯಪಡಿಸಿರಿ, ನಮ್ಮನ್ನು ಬೇಕಾದ ಮಾರ್ಗದಲ್ಲಿ ತಕ್ಕದಾದ ರೀತಿಯಲ್ಲಿ ನಮ್ಮನ್ನು ನಡೆಸಿರಿ ಸ್ವಾಮಿ. ಮುಂದಿನ ಸಮಯ ನಿನ್ನ ಮಾತುಗಳನ್ನು ಕೇಳಿ ನಾವು ಆಶೀರ್ವದಿಸಲ್ಪಡುವ ಹಾಗೆ ನೀವು ನಮ್ಮೊಂದಿಗೆ ಮಾತನಾಡಿರಿ. ಎಲ್ಲ ಘನತೆ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್. ಈ ದಿನವೂ ಕೂಡ ಆತನ ವಾಕ್ಯಗಳನ್ನು ಕೇಳಲಿಕ್ಕಾಗಿ ನೀವೆಲ್ಲರೂ ಈ ವಿಡಿಯೋನ ವೀಕ್ಷಿಸುತ್ತಿರುವುದಕ್ಕಾಗಿ ನಿಮ್ಮೆಲ್ಲರನ್ನು ವಂದಿಸ್ತೇನೆ. ಈ ದಿನದ ವಾಕ್ಯ ಸಂದೇಶದ ವಿಷಯವನ್ನ ನಾವು ಪ್ರಾರಂಭ ಮಾಡಿಕೊಳ್ಳೋಣ. ಈ ದಿನದ ವಾಕ್ಯ ಸಂದೇಶದ ವಿಷಯ ಏನಾಗಿದೆ ಎಂಬುದಾಗಿ ನಾವು ನೋಡೋದಾದ್ರೆ, ಯಾಬೇಚನ ಹಾಗೆ ನಾವು ಪ್ರಾರ್ಥನೆ ಮಾಡಬೇಕು. ಆತನನ್ನ ಆಶೀರ್ವದಿಸಿದ ದೇವರು ನಮ್ಮನ್ನು ಕೂಡ ಈ ದಿನಗಳಲ್ಲಿ ಆಶೀರ್ವದಿಸುವನಾಗಿದ್ದಾನೆ. ಯಾಬೇಚನು ದೇವರನ್ನ ಆ, ಈ ರೀತಿಯಾಗಿ ಪ್ರಾರ್ಥಿಸಿದ್ದಾನೆ. ಆತನು ಪ್ರಾರ್ಥಿಸುವ ವ್ಯತ್ಯಸ್ತವಾದ ರೀತಿಯಲ್ಲಿ ಪ್ರಾರ್ಥಿಸಿದ್ದನ್ನು ನಾವು ನೋಡ್ತೇವೆ. ಆತನ ಪ್ರಾರ್ಥನೆಯಲ್ಲಿ ಒಂದು ವ್ಯತ್ಯಸ್ತವಾದ ರೀತಿಯಲ್ಲಿ ಆತನು ದೇವರನ್ನ ಬೇಡಿಕೊಂಡನು. ಅದನ್ನು ನಾವು ವಾಕ್ಯದ ಮೂಲಕ ಓದಿಕೊಳ್ಳೋಣ. ಒಂದು ಪೂರ್ವಕಾಲ ಕೃತ ಅಂತಂದ್ರ ನಾಲ್ಕನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಯಾಬೇಚನು ಇಸ್ರಾಯೇಲ್ ದೇವರಿಗೆ, ನೀನು ನನ್ನನ್ನು ವಿಶೇಷವಾಗಿ ಆಶೀರ್ವದಿಸಿ ನನ್ನ ಪ್ರಾಂತ್ಯವನ್ನು ವಿಸ್ತರಿಸಿ ನಿನ್ನ ಹಸ್ತದಿಂದ ನನ್ನನ್ನು ಹಿಡಿದು ಯಾವ ವೇದನೆಯೂ ಉಂಟಾಗದಂತೆ ನನ್ನನ್ನು ರಕ್ಷಿಸಬಾರದೆ ಎಂದು ಮೊರೆಯಿಡಲು ದೇವರು ಅವನ ಮೊರೆಯನ್ನು ಲಾಲಿಸಿದನು. ಇಲ್ಲಿ ಈ ಏಬೇಚನು ಪ್ರಾರ್ಥಿಸಿದಾಗ ಯಾಬೇಚನ ಪ್ರಾರ್ಥನೆಯನ್ನು ದೇವರು ಏನ್ ಮಾಡ್ತಾ ಇದ್ದಾರೆ? ಲಾಲಿಸ್ತಾ ಇದ್ದಾರೆ. ಲಾಲಿಸಿ ಆತನ ಪ್ರಾಂತ್ಯವನ್ನ ವಿಸ್ತರಿಸ್ತಾ ಇದ್ದಾರೆ. ಆತನ ಪ್ರಾಂತ್ಯವನ್ನ ವಿಸ್ತರಿಸಿ ಆತನನ್ನ ಆಶೀರ್ವದಿಸಿದ್ದನ್ನ ನಾವು ನೋಡ್ತೇನೆ. ಯಾಬೇಚನು ಪ್ರಾರ್ಥಿಸ್ಲಿಕ್ಕೆ ಕಾರಣ ಏನಂದ್ರೆ, ತನ್ನ ತಾಯಿ ತನಗೆ ಹೆಸರನ್ನ ಇಡುವಾಗ ಬಹು ವೇದನೆಯಿಂದ ಈ ಮಗನನ್ನ ನಾನು ಎತ್ತೇನೆಂಬುದಾಗಿ ಹೇಳಿ ಅವನಿಗೆ ಏಬೇಚ ಎಂಬುದಾಗಿ ಹೆಸರಿಡ್ತಾ ಇದ್ದಾರೆ. ಅದರ ಅರ್ಥ ಬಹು ವೇದನೆಯಿಂದ ಹುಟ್ಟಿದವನು, ಬಹು ವೇದನೆಯಿಂದ ಹುಟ್ಟಿದವನು, ಬಹು ದುಃಖವನ್ನ ಉಂಟು ಮಾಡಿದವನು ಎಂಬುದಾಗಿ ಹೇಳಿ ಅವನಿಗೆ ದುಃಖದೊಂದಿಗೆ ಇರಬೇಕು ಇರಬೇಕಾಗಿ ಬರ್ತದೋ ಎಂಬುದಾಗಿರುವಂಥ ಆ ಭಯ ಅವನನ್ನು ಕಾಡಿದ್ರಿಂದ ದೇವರ ಹತ್ರ ಪ್ರಾರ್ಥಿಸ್ತಾ ಇದ್ದಾನೆ. ಏನು ದುಃಖ, ತನ್ನ ಜೀವಿತ ಆಶೀರ್ವಾದಿಸಲ್ಪಡಲ್ವಾ, ತನ್ನ ಜೀವಿತದಲ್ಲಿ ಒಂದು ಆಶೀರ್ವಾದ ಉಂಟಾಗಲ್ವಾ ಎಂಬುದಾಗಿ ತನ್ನೊಳಗಡೆ ತಾನು ದುಃಖಿಸಿಕೊಂಡು ಏನು ಮಾಡ್ತಾ ಇದ್ದಾನೆ, ಯೇಸು ಸ್ವಾಮಿ ಹತ್ರ, ದೇವರ ಹತ್ರ ಪ್ರಾರ್ಥಿಸ್ತಾ ಇದ್ದಾನೆ. ಆತನು ಏನನ್ನ ತಿಳಿದಿದ್ದ ಅಂದ್ರೆ, ನಾನು ಪ್ರಾರ್ಥಿಸುವ ದೇವರು ನನ್ನನ್ನು ಖಂಡಿತವಾಗ್ಲೂ ನನ್ನ ದುಃಖವನ್ನ ತೆಗೆದು ನನ್ನ ವೇದನೆಯನ್ನ ಹೊರಹಾಕಿ ದೇವರು ಖಂಡಿತವಾಗ್ಲೂ ನನ್ನ ಆಶೀರ್ವದಿಸ್ತಾನೆ ಎಂಬುದಾಗಿರುವ ಭರವಸೆ ಇಟ್ಟುಕೊಂಡು ಆ ಯಾಬೇಚನು ಪ್ರಾರ್ಥಿಸಿದ್ದನ್ನು ನಾವು ನೋಡ್ತೇವೆ. ಅನೇಕರು ಈ ದಿನಗಳಲ್ಲಿ ಈ ರೀತಿಯಾದ ಅನುಭವಗಳು ಹೋಗ್ತಾ ಇರ್ಬೋದು. ವೇದನೆಯಿಂದ ನಿಮ್ಮನ್ನ ನಿಮ್ಮ ತಾಯಿ ಎತ್ತಿರಬಹುದು, ಎತ್ತದ ಕಾರಣ ನಿಮ್ಮನ್ನ ಕುರಿತು ಅನೇಕರು ಈ ರೀತಿಯಾದ ಮಾತುಗಳನ್ನು ಹೇಳ್ತಾ ಇರ್ಬೋದು. ನಿನ್ನ ಜೀವಿತ ಇಷ್ಟೇ, ನಿನ್ನ ಜೀವಿತ ಸರಿಯಾಗಲ್ಲ, ನಿನ್ನ ಜೀವಿತ ನಿನ್ನನ್ನು ಎತ್ತ ಕಾರಣ ನನ್ನ ಜೀವಿತ ದರಿದ್ರವಾಗಿದೆ, ನೀನು ನನ್ನ ಕುಟುಂಬದಲ್ಲಿ ಹುಟ್ಟೋದ್ರಿಂದಲೇ ನನಗೆ ದರಿದ್ರ ಬರ್ತಾ ಇರೋದು, ನೀನು ನನ್ನ ಕುಟುಂಬದಲ್ಲಿ ಹುಟ್ಟಿರೋದ್ರಿಂದಲೇ ನನಗೆ ಈ ಬಡತನ ಬರ್ತಾ ಇರುವಂಥದ್ದು, ನೀನೊಬ್ಬ ಗಾಯಪಡಿಸುವವನು, ನೀನೊಬ್ಬ ದುಃಖಪಡಿಸುವವನು, ನಿನ್ನಿಂದ ಯಾವ ಆಶೀರ್ವಾದಗಳು ಉಂಟಾಗೋದಿಲ್ಲ, ನೀನು ಇರುವಷ್ಟು ನನಗೆ ದುಃಖನೇ ವೇದನೆಯೇ ಎಂಬುದಾಗಿ ನಿನ್ನ ಕುರಿತು ಅನೇಕರು ಮನೆಗಳಲ್ಲಿ ಸಂಬಂಧಿಕರು ಹೇಳ್ತಾ ಇರ್ಬೋದು. ನೀನು ಉದ್ಧಾರನೇ ಆಗಲ್ಲ, ನೀನು ಒಂದು ದರಿದ್ರವಾಗಿ ಹುಟ್ಟಿದವನು, ನಿನ್ನ ಜೀವಿತ ಎಲ್ಲ ದರಿದ್ರವಾಗೇ ಹೋಗ್ತದೆ, ನೀನು ಯಾವ ವಿಷಯದಲ್ಲೂ ವೇಳಿಗೆ ಆಗಲ್ಲ, ಯಾವ ವಿಷಯದಲ್ಲೂ ಮುಂದೆ ಬರಲ್ಲ ಎಂಬುದಾಗಿ ನಿನ್ನ ಕುರಿತು ಹೇಳ್ತಾ ಇರ್ಬೋದು. ತನ್ನ ಅಣ್ಣ ತಮ್ಮಂದಿರು ಕೂಡ ಅವನನ್ನು ಹಾಗೆ ಹೇಳಿರ್ಬೋದು. ಯಾಕೆಂದ್ರೆ ತಾಯಿಗೆ ಬಹು ವೇದನೆಯಿಂದ ಹುಟ್ಟಿದವನು, ತುಂಬ ದುಃಖವನ್ನು ಉಂಟು ಮಾಡಿದವನು ಆದ ಕಾರಣ ನೀನು ಮುಂದೆ ಬರಲ್ಲ ಎಂಬುದಾಗಿ ಆತನನ್ನು ಹೀಳಾಡಿಸಬಹುದು. ಕಾರಣ ಯಾಕೆಂದ್ರೆ ಆತನು ಹೇಳ್ತಾ ಇದ್ದಾನೆ, ಯಾವ ವೇದನೆಯು ಉಂಟಾಗದಂತೆ ನನ್ನನ್ನು ರಕ್ಷಿಸಬಾರದೆ ಎಂಬುದಾಗಿ ದೇವರ ಹತ್ರ ಆತನು ಕೇಳಿಕೊಳ್ತಾ ಇದ್ದಾನೆ. ಅಂದರೆ ತನ್ನ ಹೃದಯದಲ್ಲಿ ಅನೇಕ ವೇದನೆಗಳು ಉಂಟಾಗಿದೆ. ಇದು ಉಂಟಾಗದ ಹಾಗೆ ನನ್ನನ್ನು ರಕ್ಷಿಸೋದಿಲ್ವ, ನನ್ನನ್ನು ವಿಸ್ತರಿಸೋದಿಲ್ವ, ನನ್ನನ್ನು ಆಶೀರ್ವದಿಸೋದಿಲ್ವ ಎಂಬುದಾಗಿ ಯಾಬೇಚನು ಪ್ರಾರ್ಥಿಸಿದ್ದನ್ನು ನಾವು ನೋಡ್ತಿದ್ವಿ. ಯಾಬೇಚನ ಪ್ರಾರ್ಥನೆಯನ್ನು ದೇವರು ಕೇಳಿ ಆತನ ಪ್ರಾಂತ್ಯವನ್ನು ವಿಸ್ತರಿ ವಿಸ್ತರಿಸಿದರು. ಹೇಗೆ? ತನ್ನ ಅಣ್ಣ ತಮ್ಮಂದಿರ ಮಧ್ಯದಲ್ಲಿ, ತನ್ನ ಸಂಬಂಧಿಕರ ಮಧ್ಯದಲ್ಲಿ, ತನ್ನ ಬಂಧು ಮಿತ್ರರ ಮಧ್ಯದಲ್ಲಿ ಅವ ಆತನ ಪ್ರಾಂತ್ಯವನ್ನು ವಿಸ್ತರಿಸಿದ್ದನ್ನು ನೋಡ್ತೀವಿ. ಹಾಗಾದರೆ ನಿರಾಶೆ ಬೇಡ. ನಿನ್ನನ್ನು ಅನೇಕರು ನಿಂದಿಸಿರ್ಬೋದು, ಅವಮಾನಪಡಿಸಿರ್ಬೋದು, ನಿನ್ನ ಜೀವಿತ ಮುಂದೆ ಬರಲ್ಲ, ನಿನಗೊಂದು ಒಳ್ಳೆ ಕೆಲಸ ಸಿಕ್ಕಲ್ಲ, ನಿನಗೊಂದು ಒಳ್ಳೆ ಭವಿಷ್ಯತ್ತು ಸಿಕ್ಕಲ್ಲ, ನಿನ್ನ ಭವಿಷ್ಯತ್ತಿನಲ್ಲಿ ಏನೂ ಆಗಲ್ಲ ಎಂಬುದಾಗಿ ಅನೇಕರು ನಿನ್ನನ್ನು ನಿಂದಿಸಿರಬಹುದು, ನಿನ್ನನ್ನು ವೇದನೆ ಪಡಿಸಿರ್ಬೋದು, ನಿನ್ನನ್ನು ಅವಮಾನ ಪಡಿಸ್ತಾ ಇರ್ಬೋದು. ಅದರ ಮಧ್ಯದಲ್ಲಿ ಕೂಡ ಯಾಬೇಚನ ಹಾಗೆ ನೀನು ಪ್ರಾರ್ಥಿಸೋದಾದ್ರೆ, ಆತನ ಹಾಗೆ ನೀನು ದೇವರ ಹತ್ರ ಮೊರೆ ಇಡೋದಾದ್ರೆ, ದೇವರೇ ನೀನು ನನ್ನನ್ನು ಆಶೀರ್ವದಿಸಲ್ವಾ, ನೀನು ನನ್ನನ್ನು ಆಶೀರ್ವದಿಸಲೇಬೇಕು, ನೀನು ನನ್ನ ಪ್ರಾಂತ್ಯವನ್ನು ವಿಸ್ತರಿಸಲ್ವಾ, ನನ್ನ ಭವಿಷ್ಯತ್ತನ್ನು ನೀನು ವಿಸ್ತರಿಸಲ್ವಾ, ನನ್ನ ಒಳ್ಳೆ ವಿದ್ಯಾಭ್ಯಾಸ ಕೊಡಲ್ವಾ, ನನಗೆ ಒಳ್ಳೆ ಕೆಲಸ ಕೊಡಲ್ವಾ, ನನಗೆ ಒಳ್ಳೆ ಕುಟುಂಬ ಕೊಡಲ್ವಾ, ನೀನು ಕೊಡಲೇಬೇಕು ಸ್ವಾಮಿ ಎಂಬುದಾಗಿ ದೇವರ ಮುಂದೆ ನಿನ್ನ ಇಷ್ಟವನ್ನು, ನಿನ್ನ ಆ ಆಸೆಯನ್ನು, ನಿನ್ನ ಬಯಕೆಯನ್ನು ಕೇಳಿಕೊಳ್ಳೋದಾದ್ರೆ ದೇವರು ಖಂಡಿತವಾಗ್ಲೂ ವಿಸ್ತಾರ ಮಾಡೇ ಮಾಡ್ತಾರೆ. ಸೊಲೊಮೋನನಿಗೆ ಆ ಸತ್ಯವೇದದಲ್ಲಿರುವಂಥ ಸೊಲೊಮೋನನಿಗೆ ರಾತ್ರಿಯಲ್ಲಿ ಕನಸಿನಲ್ಲಿ ದರ್ಶನವಾಗಿ ದೇವರು ಕೇಳ್ತಾ ಇದ್ದಾರೆ, ನಿನಗೆ ಏನು ಇಷ್ಟ ಇದೆಯೋ ಅದು ನನ್ನ ಹತ್ರ ಕೇಳ್ಕೊ, ನಾನು ಕೊಡ್ತೇನೆ ಎಂಬುದಾಗಿ. ಸೊಲೊಮೋನನು ಕೇಳ್ತಾ ಇದ್ದಾನೆ, ದೇವರೇ, ಈ ಜನರನ್ನು ನೀತಿಯಿಂದ ನಡೆಸಲಿಕ್ಕೆ ನನಗೆ ಬೇಕಾದ ಜ್ಞಾನವನ್ನು ಕೊಡುವಂತ. ಸೊಲೊಮೋನನು ಕೇಳ್ಕೊಂಡದ್ದು ಜ್ಞಾನ ಮಾತ್ರ, ಆದರೆ ದೇವರು ಆತನಿಗೆ ಬೇಕಾದ ಎಲ್ಲ ಧನ ಐಶ್ವರ್ಯಗಳನ್ನು ಕೂಡ ಕೊಟ್ಟರು. ತನ್ನನ್ನು ತಾನು ವಿಸ್ತಾರಪಡಿಸಿದ್ರು. ಹಾಗಾದರೆ ನಾವು ದೇವರ ಹತ್ರ ನಮ್ಮ ಇಷ್ಟವನ್ನು ಕೇಳಿಕೊಂಡ್ರೇ ನಮ್ಮ ಜೀವಿತದಲ್ಲಿ ದೇವರು ಅದ್ಭುತ ಮಾಡೋದು. ಹಾಗಾದರೆ ಯಾಬೇಚನ ಹಾಗೆ ನಾವು ಪ್ರಾರ್ಥನೆ ಮಾಡೋಣ. ಯಾಬೇಚನ ಹಾಗೆ ಪ್ರಾರ್ಥಿಸಿ ದೇವರಿಂದ ನಮ್ಮ ಪ್ರಾಂತ್ಯವನ್ನು, ನಮ್ಮ ಜೀವಿತವನ್ನು, ಆಶೀರ್ವಾದವನ್ನು ನಾವು ಹೊಂದಿಕೊಳ್ಳೋಣ. ಆತನ ಮುಂದೆ ಪ್ರಾರ್ಥಿಸುವ ಆ ಭಕ್ತರನ್ನು ಆತನ ಎಂದಿಗೂ ತಿರಸ್ಕರಿಸೋದಿಲ್ಲ. ಯಾಬೇಚನನ್ನು ಉದ್ಧರಿಸಿದ ಹಾಗೆ ಖಂಡಿತವಾಗ್ಲೂ ನಿಮ್ಮ ಪ್ರಾರ್ಥನೆಯನ್ನು ಕೇಳಿ ನಿಮ್ಮ ಜೀವಿತವನ್ನು ಕೂಡ ಉದ್ಧಾರ ಮಾಡುವವನಾಗಿರ್ತಾನೆ. ಯಾಬೇಚನು ತನ್ನ ಜೀವಿತವನ್ನು ನೆನೆಸಿ ಆತ ನಿರಾಶೆಗೊಂಡಿಲ್ಲ. ತನ್ನ ಅಣ್ಣ ತಮ್ಮಂದಿರಾಗಿರ್ಬೋದು, ತನ್ನ ಕುಟುಂಬಸ್ಥರಾಗಿರ್ಬೋದು, ನೀನು ದುಃಖದಿಂದ ಜನಿಸಿದ ಮಗನಲ್ವಾ, ನಿನ್ನ ಜೀವಿತ ಎಲ್ಲ ದುಃಖವಾಗೇ ಇರ್ತದೆ, ನಿನ್ನ ಜೀವಿತ ಎಲ್ಲ ದರಿದ್ರವಾಗೇ ಇರ್ತದೆ, ನಿನ್ನ ಜೀವಿತ ಎಂದಿಗೂ ಭವಿಷ್ಯತ್ತಿನಲ್ಲಿ ನೀನು ಆಶೀರ್ವದಿಸಲ್ಪಡಲ್ಲ ಅಂತ ಅನೇಕರು ಹೇಳಿದ್ರು ಕೂಡ ಆತನ ನಿರಾಶೆಗೊಂಡಿಲ್ಲ. ದೇವರ ಹತ್ರ ಪ್ರಾರ್ಥಿಸ್ಲಿಕ್ಕೆ ಮುಂದೆ ಆದ, ದೇವರ ಹತ್ರ ಯಥಾರ್ಥವಾಗಿ ಪ್ರಾರ್ಥನೆ ಮಾಡ್ದ, ದೇವರ ಹತ್ರ ತನ್ನ ವಿಸ್ತಾರಕ್ಕಾಗಿ ಕೇಳಿಕೊಂಡ. ದೇವರೇ, ನನ್ನ ಈ ದುಃಖವನ್ನ, ವೇದನೆಯನ್ನು ನನ್ನಿಂದ ದೂರ ಮಾಡಲ್ವೋ, ನನ್ನನ್ನು ಈ ವೇದನೆಯಿಂದ ದೂರ ಮಾಡಿ ನನ್ನ ಜೀವಿತನ ನೀನು ಆಶೀರ್ವದಿಸಲ್ವೋ ಎಂಬುದಾಗಿ ಕೇಳಿದಾಗ ದೇವರು ಅವನ ಜೀವಿತನ ಆಶೀರ್ವದಿಸಿದ್ದನ್ನು ನಾವು ನೋಡ್ತೀವಿ. ಹಾಗಾದರೆ ಈ ನನ್ನ ಮಾತುಗಳನ್ನು ಕೇಳುತ್ತಿರುವ ನಿಮ್ಮಲ್ಲಿ ಕೂಡ ನಾನು ಹೇಳ್ತೇನೆ, ದೇವರ ಹತ್ರ ಕೇಳ್ಕೊಳ್ಳಿ. ದೇವರು ತನ್ನ ಹಸ್ತ ಸ್ಪರ್ಶನೆಯಿಂದ ನಿಮ್ಮನ್ನು ಆತನು ವಿಸ್ತಾರ ಮಾಡಿ ನಿಮಗೆ ಬೇಕಾದೆಲ್ಲವನ್ನು ಆತನು ಮಾಡಿಕೊಡ್ತಾನೆ, ನಿಮ್ಮನ್ನು ಆಶೀರ್ವದಿಸ್ತಾನೆ. ತನ್ನ ಆಶೀರ್ವಾದವನ್ನು ನೀವು ಹೊಂದಿಕೊಳ್ಳೋದಾದರೆ ಅದು ಮನುಷ್ಯನಿಗೆ ವಿ ಮಿಗಿಲಾದದ್ದಾಗಿರ್ತದೆ. ಮನುಷ್ಯನು ಕೊಟ್ಟರೆ ನಿಮಗೆ ಸ್ವಲ್ಪವಾಗಿ ಕೊಡ್ಬೋದು, ಮನುಷ್ಯನು ಕೊಟ್ಟರೆ ನಿಮ್ಮ ಜೀವಿತದಲ್ಲಿ ಅದು ಬೇಗನೆ ಮುಗಿದೋಗ್ಬೋದು. ಆದರೆ ದೇವರು ಕೊಡುವ ಆಶೀರ್ವಾದ ನಿತ್ಯ ನಿರಂತರವಾಗಿ ನೆಲೆ ನಿಲ್ಲುವಂಥದ್ದಾಗಿದೆ. ಅದೇ ಯಾಬೇಚನು ಕೇಳಿ ಪಡ್ಕೊಂಡದ್ದು. ಆತನಿಗೆ ಮನುಷ್ಯನಿಂದ ಸಿಕ್ಕಿದ್ರೆ ಅದು ಸ್ವಲ್ಪವಾಗ್ತಿತ್ತು. ಅದೇ ದೇವರ ಆಶೀರ್ವಾದ ಮಾಡಿ ಆತನನ್ನು ಆಶೀರ್ವದಿಸಿದಾಗ ದೊಡ್ಡ ಆಶೀರ್ವಾದವನ್ನು ಆತನು ಹೊಂದಿಕೊಂಡ. ಯಾಬೇಚನಾಗಿ ಪ್ರಾರ್ಥನೆ ಮಾಡಿ ನೀವು ಕೂಡ ಆಶೀರ್ವಾದವನ್ನು ಹೊಂದಿಕೊಳ್ಳಿ. ಯಾಬೇಚನು ಪ್ರಾರ್ಥಿಸಿದಾಗ ದೇವರು ಆತನ ಮೇಲೆ ಕನಿಕರ ಇಟ್ಟು, ಆತನ ಮೇಲೆ ದಯೆ ತೋರಿಸಿ, ಆತನನ್ನು ವಿಸ್ತರಿಸಿ, ಆತನ ಪ್ರಾಂತ್ಯವನ್ನು ವಿಸ್ತರಿಸಿ ತನ್ನನ್ನು ಒಂದು ಐಶ್ವರ್ಯವಂತನಾಗಿ, ತನ್ನ ಒಂದು ಘನವಂತನಾಗಿ ಮಾರ್ಪಡಿಸಿದ್ದನ್ನು ನಾವು ನೋಡ್ತೇವೆ. ನೀವು ಕೂಡ ಆತನ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡುವಾಗ ನಿಮ್ಮ ಅಗತ್ಯಗಳು ಏನಿದೆಯೋ, ನಿಮಗೇನೆಲ್ಲ ಅಗತ್ಯವಾಗಿ ನೀವು ಆತನ ಮುಂದೆ ಕೇಳಿಕೊಂಡಿದ್ದೀರೋ ಅದೆಲ್ಲ ವಿಷಯಗಳಲ್ಲಿ ದೇವರು ಖಂಡಿತವಾಗ್ಲೂ ಕಾರ್ಯ ಮಾಡ್ತಾರೆ. ಅದು ವ್ಯಾಪಾರದ ವಿಷಯದಲ್ಲಾಗಿರ್ಬೋದು, ಬಿಸ್ನೆಸ್ ವಿಷಯದಲ್ಲಾಗಿರ್ಬೋದು, ವಿದ್ಯಾಭ್ಯಾಸದ ವಿಷಯದಲ್ಲಾಗಿರ್ಬೋದು, ಕೆಲಸದ ವಿಷಯದಲ್ಲಾಗಿರ್ಬೋದು, ಮಕ್ಕಳ ವಿಷಯದಲ್ಲಾಗಿರ್ಬೋದು, ಕುಟುಂಬದ ವಿಷಯದಲ್ಲಾಗಿರ್ಬೋದು, ಮನೆ ಕಟ್ಟುವ ವಿಷಯದಲ್ಲಾಗಿರ್ಬೋದು, ಒಂದು ಆಸ್ತಿ ತೆಗೆದುಕೊಳ್ಳುವ ವಿಷಯದಲ್ಲಾಗಿರ್ಬೋದು, ಆತ್ಮಿಕ ವಿಷಯದಲ್ಲಾಗಿರ್ಬೋದು, ಸಭೆಯ ವಿಷಯದಲ್ಲಾಗಿರ್ಬೋದು, ಸಭೆಯ ಜೀವ ಜನರ ವಿಷಯದಲ್ಲಾಗಿರ್ಬೋದು, ನಿಮ್ಮ ಕುಟುಂಬದ ನಿನ್ನ ಮಕ್ಕಳ ವಿಷಯದಲ್ಲಿ ಒಂದು ವಿಸ್ತಾರಕ್ಕೆ ದೇವರೇ ನನ್ನನ್ನು ನನ್ನ ಮಕ್ಕಳನ್ನು ನಡೆಸು ಎಂಬುದಾಗಿ ಕೇಳಿಕೊಳ್ಳುವ ವಿಷಯದಲ್ಲಾಗಿರ್ಬೋದು, ಯಾವ ವಿಷಯದಲ್ಲಿ ದೇವರ ಹತ್ರ ನೀವು ತನ್ನನ್ನು ಕೇಳಿಕೊಳ್ಳೋದಾದ್ರೂ ನಿಮ್ಮ ಇಷ್ಟವನ್ನು ಆತನು ತಿರಸ್ಕರಿಸೋದಿಲ್ಲ.
ಆತನು ಖಂಡಿತವಾಗ್ಲೂ ನೆರವೇರಿಸುವನಾಗಿರ್ತಾನೆ. ಯಾಬೇಚನ ಪ್ರಾರ್ಥನೆಯನ್ನು ಕೇಳಿ ಅವನ ಪ್ರಾಂತ್ಯವನ್ನು ವಿಸ್ತರಿಸಿದ್ದು ಮಾತ್ರ ಅಲ್ಲ, ಆತನನ್ನು ಆಶೀರ್ವದಿಸಿದರು. ಆತನನ್ನು ಆಶೀರ್ವದಿಸಿದ್ದು ತನ್ನ ಅಣ್ಣ ತಮ್ಮಂದಿರ ಮಧ್ಯದಲ್ಲಿ ಉನ್ನತವಾಗಿತ್ತು. ತನ್ನ ಅಣ್ಣ ತಮ್ಮಂದಿರ ಮಧ್ಯದಲ್ಲಿ ತನ್ನನ್ನು ಆಶೀರ್ವದಿಸಿ ವಿಸ್ತರಿಸಿದ್ದನ್ನು ನಾವು ನೋಡ್ತೇವೆ. ಹಾಗಾದರೆ ನಿಮ್ಮ ಸ್ವಂತ ಜನರ ಮಧ್ಯದಲ್ಲೇ ನಿಮ್ಮನ್ನು ಆಶೀರ್ವದಿಸಿ ದೇವರು ನಿಮ್ಮನ್ನು ವಿಸ್ತಾರಪಡಿಸ್ತಾರೆ. ಯಾರೆಲ್ಲ ನಿಮ್ಮನ್ನು ನಿಂದಿಸಿದರು, ಯಾರೆಲ್ಲ ನಿಮ್ಮನ್ನು ಅವಮಾನಪಡಿಸಿದರು, ಯಾರೆಲ್ಲ ನಿನ್ನ ಜೀವಿತ ಉದ್ಧಾರ ಆಗಲ್ಲ ಎಂಬುದಾಗಿ ಹೇಳಿದರು, ಅವರ ಮಧ್ಯದಲ್ಲಿಯೇ ನಿನ್ನ ತಲೆ ಎತ್ತುವ ಹಾಗೆ ನಿನ್ನನ್ನು ಒಂದು ಆಶೀರ್ವಾದ ನಿಧಿಯಾಗಿ ಆತನು ಮಾರ್ಪಡಿಸ್ತಾನೆ. ಹಾಗಾದರೆ ನೀವೇನು ಮಾಡಿ? ಪ್ರಾರ್ಥನೆ ಮಾಡಿ, ನಿರಾಶೆಗೊಳ್ಳದೆ ಪ್ರಾರ್ಥನೆ ಮಾಡಿ. ಈ ಸಂದರ್ಭದಲ್ಲಿ ದೇವರ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಸ್ವರೂಪನಾದ ತಂದೆಯೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಯಾಬೇಚನ ಪ್ರಾರ್ಥನೆಯನ್ನು ಕೇಳಿ ಆತನನ್ನು ಆಶೀರ್ವದಿಸಿದ್ದಿ. ಈಗಲೂ ನಮ್ಮ ಪ್ರಾರ್ಥನೆಯನ್ನು ಕೇಳಿ ನಮ್ಮನ್ನು ಆಶೀರ್ವದಿಸು. ನಮಗಿರುವ ಎಲ್ಲ ನಿರಾಶೆಗಳು, ಎಲ್ಲ ದುಃಖಗಳು ನೀಗಿ ಹೋಗಲಿ ಸ್ವಾಮಿ. ನಾವು ಪ್ರಾರ್ಥನೆ ಮಾಡ್ತೇವೆ, ನಮ್ಮೆಲ್ಲ ನಿರಾಶೆಗಳನ್ನು ನೀಗಿಸುವ ಹಾಗೆ, ನಮ್ಮ ದುಃಖಗಳು ವೇದನೆಗಳು ನೀಗಿ ಹೋಗುವ ಹಾಗೆ ನೀವು ನಮ್ಮೊಂದಿಗೆ ಮಾತನಾಡಿದಿರಿ. ನೀವು ಮಾತಾಡಿದ ಮಾತುಗಳನ್ನು ಬಲವಾಗಿ ತೆಗೆದುಕೊಳ್ತೇವೆ. ಯಾಬೇಚನ ಪ್ರಾರ್ಥನೆಯನ್ನು ಕೇಳಿ ಆತನ ಪ್ರಾಂತ್ಯವನ್ನು ವಿಸ್ತರಿಸಿದ ಹಾಗೆ ನಮ್ಮನ್ನು ನಮ್ಮ ಪ್ರಾರ್ಥನೆಯನ್ನು ಕೇಳಿ ವಿಸ್ತರಿಸು ಸ್ವಾಮಿ. ನಮ್ಮ ಪ್ರಾಂತ್ಯಗಳು ವಿಸ್ತಾರವಾಗಲಿ. ನಮ್ಮ ಕೆಲಸದಲ್ಲಿ, ನಮ್ಮ ಬಿಸ್ನೆಸ್ಸಲ್ಲಿ, ನಮ್ಮ ವ್ಯಾಪಾರದಲ್ಲಿ, ನಾವು ಹೋಗುವಂಥ ಸ್ಥಳಗಳಲ್ಲಿ, ನಮ್ಮ ಸೇವೆಯಲ್ಲಿ, ನಮ್ಮ ಕುಟುಂಬದಲ್ಲಿ ಒಂದು ಆಶೀರ್ವಾದವನ್ನು ಕಾಣುವ ಹಾಗೆ ಕೃಪೆ ಕೊಡು ಸ್ವಾಮಿ. ನನ್ನನ್ನು ನಿಂದಿಸಿದವರ ಮಧ್ಯದಲ್ಲೇ ನೀನು ಮಾನಿಸ್ತೇನೆಂಬುದಾಗಿ ಹೇಳಿದ ದೇವರು, ದೇವರೇ ನಮ್ಮನ್ನು ಮಾನಿಸು, ನಮ್ಮನ್ನು ಆಶೀರ್ವದಿಸು. ನಿಮ್ಮ ಕರಗಳಲ್ಲಿ ನಮ್ಮನ್ನೇ ಸಂಪೂರ್ಣವಾಗಿ ಒಪ್ಪಿಸ್ತೇವೆ. ಎಲ್ಲ ಘನತೆ ಮಹಿಮೆ ನಿಮಗೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ದೇವರ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ವಾಕ್ಯ ನಿಮ್ಮ ಮನಸ್ಸನ್ನು ಸ್ಪರ್ಶಿಸಿರುವುದಾದರೆ ಅನೇಕರು ಕೇಳುವ ಹಾಗೆ ವಾಕ್ಯಗಳನ್ನು ಕಳಿಸಿಕೊಡಿರಿ. ಅವರು ಕೂಡ ವಾಕ್ಯಗಳ ಕೇಳಿ ಆತ್ಮನ ಬಲವನ್ನು ಹೊಂದಿಕೊಳ್ಳಲಿ. ನಂತರವಾಗಿ ನಿಮಗೆ ಯಾವುದಾದ್ರೂ ಪ್ರಾರ್ಥನಾ ಮನವಿಗಳಿರೋದಾದರೆ ಕೆಳಗೆ ಕೊಟ್ಟಿರುವ ನಂಬರ್ಗೆ ನೀವು ಸಂಪರ್ಕ ಮಾಡ್ಬೋದು. ತಿಳಿಸುವ ಪ್ರಾರ್ಥನೆ ವಿಷಯಕ್ಕಾಗಿ ನಾವಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇವೆ. God bless you. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. Praise the Lord. Amen.